ಡಾಕ್ಟರ್, ನಾವು ಬ್ಲಡ್ ಪ್ರೆಷರ್ ಬಗ್ಗೆ ಮಾತಾಡ್ತಿದ್ವಿ.
ಹೌದು ಹೌದು ಹೌದು
ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಬ್ಲಡ್ ಪ್ರೆಷರ್ ಇದ್ದೇ ಇರುತ್ತೆ, ಅವ್ರಿಗೆಲ್ಲ ಈ ಲೈಂಗಿಕ ಸಮಸ್ಯೆ ಇರುತ್ತಾ ಡಾಕ್ಟರ್?
ಹೌದು ಎಲ್ರಿಗೂ ಬರೋದಿಲ್ಲ.
Okay
blood pressure ಇರೋರಿಗೆ ಸಾಮಾನ್ಯ ಜನತೆಯಲ್ಲಿರತಕ್ಕಂತಹ ನಿಮಿರಿಕೆ ದೋಷಕ್ಕಿಂತ ಒಂದು ನಾಲ್ಕು ಪಟ್ಟು ಜಾಸ್ತಿ ಇರೋ ಸಾಧ್ಯತೆ ಇದೆ.
okay
ಅಂದರೆ ಈಗ ಒಂದು ಸಾಮಾನ್ಯ ಒಂದು ಜನತೆಯಲ್ಲಿ ಒಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಜನಗಳಿಗೆ, ಅಂದರೆ ಪುರುಷರಿಗೆ, ಅಂದರೆ ಯುವಕರಿಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರ್ತದೆ. ಅಂದರೆ ನಿಮಿರಿಕೆ ದೋಷ ಅವ್ರಿಗೆ ಬೇಕಾದ ತಕ್ಷಣವೇ ಆಗದೆ ಹೋಗ್ಬೋದು, ಅಥವಾ ಸಾಕಷ್ಟು ಪರಿಣಾಮಕಾರಿಯಾಗಿ ನಿಮಿರಿಕೆ ಉಂಟಾಗದೆ ಇರ್ಬೋದು. ಅದೇನೇ ಬಿ ಪಿ ಇರೋರಿಗೆ ಅದಕ್ಕಿಂತ ದುಪ್ಪಟ್ಟು, ಅಂದರೆ ಶೇಕಡ ಐವತ್ತರಿಂದ ಅರವತ್ತು ಪರ್ಸೆಂಟು ಎರೆಕ್ಟೈಲ್ Dysfunction ಬರೋ ಸಾಧ್ಯತೆ ಇದೆ.
erectile dysfunction. Okay
ಅಂದರೆ ತೊಂದರೆ ಇರೋರಲ್ಲಿ, ನಾರ್ಮಲ್ ಪರ್ಸನ್ಸ್ ಅಲ್ಲಲ್ಲ ನಾನು ಹೇಳ್ತಾ ಇರೋದು. ಆದ್ದರಿಂದ ಬಿ ಪಿ ಇರೋರಲ್ಲಿ ಸಾಮಾನ್ಯ ಜನತೆಗೆ, ಅಂದರೆ ಜನರಲ್ ಪಾಪ್ಯುಲೇಷನಲ್ಲಿ ಇರೋದಕ್ಕಿಂತ ಜಾಸ್ತಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರ್ತದೆ. ಮತ್ತು ಸಂಕುಚಿತ ಶಿಶ್ನು, ಅಂದರೆ ಶಿಶ್ನು ಸಣ್ಣ ಆಗೋದು, ಸಾಮಾನ್ಯ ಜನತೆಯಲ್ಲಿ ಕೇವಲ ಒಂದು ನಾಲ್ಕರಿಂದ ಐದು ಪರ್ಸೆಂಟ್ ಜನಗಳಿಗೆ ಸಂಕುಚಿತ ಆಗಿರ್ಬೋದು. ಇವರಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಜನಗಳಿಗೆ ಸಂಕುಚಿತ ಆಗಿರ್ತದೆ. ಅಂದರೆ ಶಿಶ್ನುವಿನ ಗಾತ್ರ ಕುಗ್ಗಿ ಹೋಗಿರ್ತದೆ. ಈ ಶಿಶ್ನುವಿನ ಗಾತ್ರ ಕುಗ್ಗೋದಾಗ ಅವ್ರಿಗೆ ಪಿ ಆರ್ ಪಿ ಮಾಡಬೇಕಾಗ್ತದೆ. Platelet rich plasma inject ಮಾಡಿ, ಅಂದರೆ ಅವ್ರದ್ದೇ ರಕ್ತವನ್ನು ತೆಗೆದುಕೊಂಡು ಅವರ ಶಿಶ್ನುವಿಗೆನೆ ಸಂಸ್ಕರಣೆ ಮಾಡಿ ಪ್ಲಾಸ್ಮಾ ಮತ್ತು ಪ್ಲಾಟ್ಲೆಟ್ಸನ್ನು ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಏನಾವುದು ಕುಗ್ಗೋಗಿರ್ತದೆ ಅದರ ಗಾತ್ರವನ್ನು ಮತ್ತೆ ಒರಿಜಿನಲ್ ಸೈಜ್ಗೆ ತರ್ಬೋದು.
okay
original ಸೈಜ್ಗೆ ಇನ್ನೂ ಬೇಕಾದರೆ ಇನ್ನೂ ದಪ್ಪ ಮತ್ತು ಉದ್ದ ಮಾಡ್ಬೋದು. ಅಂದರೆ ಒಂದೇ ಇಂಜೆಕ್ಷನಲ್ಲಿ ಸಾಕಾಗೋದಿಲ್ಲ.
ಸಾಧ್ಯ ಕಂಟಿನ್ಯೂ ಆಗ್ತಾವ.
ಪಿ ಆರ್ ಪಿನ ಒಂದು ತಿಂಗಳಿಗೆ ಒಂದು ಸಾರಿ ಒಂದು ಮೂರಿಂದ ಆರು ತಿಂಗಳು ತೆಗೆದುಕೊಳ್ಬೇಕಾಗತ್ತೆ. ಏನಾದ್ರು ತುಂಬ ಕುಗ್ಗಿ ಹೋಗ್ಬಿಟ್ಟು ರಕ್ತ ಚಲನೆ ಎಲ್ಲ ಕಡಿಮೆ ಆಗಿ ಫೈಬ್ರೋಸಿಸ್ ಆಗ್ಬಿಟ್ಟು ಅಥವಾ ಮೈಕ್ರೋ ಕ್ಯಾಲ್ಸಿಫಿಕೇಶನ್ಸ್ ಅಂದರೆ ಕಲ್ಲಾಗ್ಬಿಟ್ಟಿದ್ರೆ ಇನ್ನೂ ಆರರಿಂದ ಹನ್ನೆರಡು ಇಂಜೆಕ್ಷನ್ನು ಕೊಡಬೇಕಾಗತ್ತೆ.
ಓಕೆ
ಅಂದರೆ ಶಿ ಪ್ಲಾಸ್ಮಾನ ಕೊಟ್ಟ ತಕ್ಷಣ ಒಂದೇ ದಿವಸಕ್ಕೆ ಎಲ್ಲ ದಪ್ಪ ಉದ್ದ ಆಗ್ಬಿಡೋದಿಲ್ಲ. ಅಂದರೆ ಪ್ರತಿ ತಿಂಗಳು ಮಾಡ್ತಾ ಹೋಗೋದ್ರಿಂದ ಅದು ದಪ್ಪ ಮತ್ತು ಉದ್ದ ಆಗ್ತದೆ. ಯಾಕೆ ಅಂತಂದರೆ ಈ ಪ್ಲಾಸ್ಮಾದಲ್ಲಿ ವ್ಯಾಸ್ಕ್ಯುಲರ್ ಗ್ರೋತ್ ಫ್ಯಾಕ್ಟರ್ ಇರ್ತದೆ.
ಓಕೆ
ಅಂದರೆ ಶಿಶುವಿನ ರಕ್ತದ ಚಲನೆನ ಜಾಸ್ತಿ ಮಾಡುವ ಒಂದು ಗುಣ ಇರ್ತದೆ ಮತ್ತು ರೀವ್ಯಾಸ್ಕ್ಯುಲರೈಸೇಷನ್ ಆಗ್ತದೆ.
ಗುಣ.
ಯಾವ ರಕ್ತ ಕಣಗಳು ಕಟ್ಟಿ ಹೋಗಿರ್ತದೆ, ಅಂದರೆ ಸಣ್ಣ ಸಣ್ಣ ರಕ್ತ ನಳಿಕೆಗಳು, ಕೆಪಿಲರೀಸ್ ಅಂತ ಏನು ಹೇಳ್ತೀವಿ, ಅಥವಾ ಈ ನೀಲಿ ರಕ್ತ ಕಣಗಳು ಅನ್ನ ಜ ಒಂದು ಈ ವೆಯಿನ್ಸ್ ಅಂತ ಏನು ಹೇಳ್ತೀವಿ, ಅಥವಾ ಆರ್ಟ್ರೀಸು, ಕೆಂಪು ರಕ್ತ ನಾಳಿಕೆಗಳು, ಇವುಗಳು ಏನು ಒಳಗಡೆ ಈ ಹೆಪ್ಪುಗಟ್ಟಿದ ರಕ್ತ ಕಟ್ಬಿಟ್ಟು ನಿಂತೋಗಿರ್ತದೆ, ಅಂಥವನ್ನೆಲ್ಲ ಫ್ಲಶ್ ಮಾಡ್ಬೋದು.
ಓಕೆ
ಪ್ಲಾಸ್ಮಾನ ಇಂಜೆಕ್ಟ್ ಮಾಡಿ ಅವುಗಳನ್ನ ಆಗ ಆಗ ಹಿಗ್ಗಿಸ್ಬೋದು.
ಎಲ್ಲೆಲ್ಲಿ ಕುಂಠಿತ ಆಗಿರುತ್ತೆ ಅದನ್ನ ಹಿಗ್ಗಿಸ್ಬೋದು ಅಂತ.
ಹೀಗೆ ಹಿಗ್ಸೋದ್ರ ಮುಖಾಂತರ, ಅಂದರೆ ಪಿ ಆರ್ ಪಿ ಮಾಡೋದ್ರ ಮುಖಾಂತರ ಈ ರಕ್ತದ ಒತ್ತಡ ಜಾಸ್ತಿಯಾಗಿ ಶಿಶ್ನು ನಿಮಿರಿಕೆ ದೋಷ ಉಂಟಾಗಿದ್ದರೆ, ಅಥವಾ ಶಿಶ್ನು ಕುಗ್ಗಿ ಹೋಗಿದ್ರೆ, ಅಥವಾ ಸಂಕುಚಿತಗೊಂಡಿದ್ರೆ, ಇನ್ನು ಕೆಲವರಿಗೆ ಬೆಂಡಾಗ್ಬಿಟ್ಟಿರ್ತದೆ.
ಓಕೆ
ಯಾತಕ್ಕೆ ಬೆಂಡಾಗ್ತದೆ ಅಂದರೆ ಯಾವ್ದಾದ್ರು ಒಂದು ಕಡೆ ಫೈಬ್ರೋಸಿಸ್ ನಾರು ಕಟ್ಟಿರ್ತದೆ. ಅಂಥವ್ರಿಗೆ ಬೆಂಡಾಗಿರೋ ಶಿಶ್ನು ಇದ್ದಾಗಲೂ ಕೂಡ ನಾವು ಈ ಪಿ ಆರ್ ಪಿನ ಮಾಡಿ ಅದನ್ನು ಡೊಂಕನ್ನು ಸರಿಪಡಿಸ್ಬೋದು ಮತ್ತು ನೇರ ಮಾಡ್ಬೋದು ಅದನ್ನು.
ಓಕೆ.